Hi friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನೀರ್ಸೊನೆ ಗಿಡಗಳು ಇಷ್ಟು ಸುಂದರವಾದ ಗಿಡಗಳು, ನೋಡಿದರೆ ನಮಗೂ ಬೆಳೆಸಬೇಕು ಅಂತ ಕಾಣಿಸೋದು ಸಹಜ ಅಂಥ ಗಿಡ. ಇದನ್ನು ನಾವು ಬೇಸಿಗೆಯಲ್ಲಿ ಇಟ್ಕೊಳ್ಳೋದು ಸ್ವಲ್ಪ ಕಷ್ಟ. ಹಾಗಾಗಿ ನಾನಿವತ್ತು ಯಾವ ರೀತಿ ಇದನ್ನು ನಾವು ಕೇರ್ ಮಾಡಬೇಕು ಬೇಸಿಗೆಯಲ್ಲಿ, ಮತ್ತು ಅದಕ್ಕೆ ನೀರನ್ನು ಹೇಗೆ ಹಾಕಬೇಕು, ಮಣ್ಣನ್ನು ಯಾವ ರೀತಿ ಕೊಡಬೇಕು, ಎಲ್ಲವೂ ಏನೇನು ಮಾಡಬೇಕು ಬೇಸಿಗೆಯಲ್ಲಿ ಅದನ್ನು ಇಟ್ಕೊಳ್ಬೇಕು ಅಂತ ಆದರೆ ನಾವು ಏನೇನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ತುಂಬ ಉಪಯುಕ್ತವಾದ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಮಿಸ್ ಮಾಡ್ಕೋಬೇಡಿ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ನಾನು ತುಂಬಾ ಗಾರ್ಡನ್ ವಿಡಿಯೋಸ್ಗಳನ್ನು ಮಾಡಿದ್ದೀನಿ. ನೀರ್ಸೊನೆ ಗಿಡಗಳನ್ನು ಹೇಗೆ ನೆಡೋದು ಅಂತಾನು ತೋರಿಸಿದ್ದೀನಿ, 2-3 ವಿಧಾನದಲ್ಲಿ ತೋರಿಸಿದ್ದೀನಿ. ನೀವು ಬೇಕಾದರೆ ನೋಡಿ, ಪ್ಲೇಲಿಸ್ಟ್ನ ಎಂಡ್ ಕಾರ್ಡಲ್ಲಿ ಹಾಕ್ತೀನಿ. ಮೊದಲನೇದಾಗಿ ಈ ಗಿಡಗಳಿಗೆ ಬಿಸಿಲು ತುಂಬಾ ಕಡಿಮೆ ಇರಬೇಕು. ಹಾಗಾಗಿ ನಾವು ಬೇಸಿಗೆಯಲ್ಲಿ ಅದನ್ನು ಇಟ್ಕೊಳ್ಳೋದು ತುಂಬ ಕಷ್ಟ ಆಗತ್ತೆ, ಕರಗೋಗ್ಬಿಡತ್ತೆ ಅದು. ಹಾಗಾಗಿ ನಾವು ಈ ಗಿಡನ ಬೇಸಿಗೆಯಲ್ಲಿ ತುಂಬ ನೆರಳು ಇರೋ ಕಡೆ, ಯಾವುದಾದ್ರೂ ಮರದ ಕೆಳಗೆ ಅಥವಾ ಮನೆಯ ಸೈಡ್ ಇರುತ್ತಲ್ಲ ಆ ಟೈಪಲ್ಲಿ ನಾವು ಆ ಜಾಗದಲ್ಲಿ ನಾವು ಈ ಗಿಡಗಳನ್ನು ಇಟ್ಕೋಬೇಕು. ನೋಡಿ, ಈ ರೀತಿ ಗಡ್ಡೆಗಳು ಕೊಳ್ತು ಹೋಗ್ಬಿಡತ್ತೆ. ಹಾಗಾಗಿ ನಾನು ಹೇಳೋದು, ಈ ಗಿಡನ ಹೊಸ ಹೊಸ ಗಿಡಗಳನ್ನು ಮಾಡ್ತಾಯಿರಿ. ಈ ರೀತಿ ಗಡ್ಡೆ ಆಗಬಾರ್ದು. ಬೇಸಿಗೆ ಬಂದರೆ ಈ ಗಡ್ಡೆ ಎಲ್ಲ ಕೊಳ್ತು ಹೋಗ್ಬಿಡತ್ತೆ. ನೋಡಿ, ನಾನಿಲ್ಲಿ ಈ ಗಿಡನ ಏನು ಮಾಡ್ತೀನಿ ಅಂತ ನೋಡಿ. ಇದನ್ನು ಅಲ್ಲಿವರೆಗೆ ಕಟ್ ಮಾಡಿ ತೆಗೆದು ಯಾವುದಾದ್ರೂ ಪೆಸ್ಟಿಸೈಡನ್ನು ಹಾಕಿ ಮತ್ತೆ ಮಣ್ಣನ್ನು ಹಾಕಿಕೊಟ್ರೆ ಈ ಗಿಡನ ಬಚಾವು ಮಾಡ್ಕೋಬೋದು. ಯಾಕಂದರೆ ಕೆಳಗಡೆ ಎಲ್ಲ ತುಂಬ ಬೇರು ಬಂದಿರೋದ್ರಿಂದ ಆ ಬೇರಿಗೆ ಏನೂ ಆಗದೇ ಇರೋ ಹಾಗೆ ಸ್ವಲ್ಪನಾದರೂ ಕಾಪಾಡ್ಕೋಬೋದು ನಾವು. ಸ್ವಲ್ಪ ಪೆಸ್ಟಿಸೈಡ್ ಏನಾದರೂ ಹಾಕ್ಕೋಬೇಕು ನಾವು ಇದಕ್ಕೆ. ನಾವು ಲಿಕ್ವಿಡ್ ಯಾವುದಾದ್ರೂ ಬಳಸ್ಬೋದು, ಇಲ್ಲ ಬೂದಿನಾದರೂ ಸ್ವಲ್ಪ ಹಾಕ್ಕೋಬೋದು. ನಾನಿಲ್ಲಿ ಹಾಕಿರೋದನ್ನು ತೋರಿಸಿಲ್ಲ, ನೀವು ಹಾಕ್ಕೋಬಿಡ್ಬೋದು. ನೋಡಿ, ನಾನಿಲ್ಲಿ ಅಲ್ಲಿ ತನಕ ಕಟ್ ಮಾಡಿ ತೆಗೆದುಬಿಡ್ತೀನಿ. ತೆಗೆದು ನೋಡಿ, ಈ ಕೆಳಗಡೆ ಇರೋ ಬೇರೆಲ್ಲ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ಗಿಡನ ಈ ರೀತಿ ಟ್ರಿಮ್ ಮಾಡ್ಕೊಳ್ತೀನಿ. ಮತ್ತು ಈ ಗಿಡ ಏನೂ ಆಗಿಲ್ಲ, ಚೆನ್ನಾಗಿದೆ. ಆದರೆ ಮಣ್ಣೆಲ್ಲ ಕೆಳಗಡೆ ಹೋಗಿ ನೋಡಿ, ಹಾಕಿರೋ ಗೊಬ್ಬರ ಎಲ್ಲ ಖಾಲಿಯಾಗಿದೆ ಮತ್ತು ಬೇರೆಲ್ಲ ಮೇಲೆ ಬಂದಿದೆ. ಇದಕ್ಕೂ ನಾನು ಮಣ್ಣು ಮತ್ತು ಕಂಪೋಸ್ಟನ್ನು ಹಾಕಿ ಮಲ್ಚಿಂಗ್ ಮಾಡ್ಕೊಳ್ತೀನಿ. ಆ ಕಡೆ ಇರೋದು ಹೊಸ ಗಿಡ, ಅದಕ್ಕೂ ಸಹ ಬೇರೆ ಮೇಲೆ ಬಂದಿದೆ, ಅದಕ್ಕೆ ಮಣ್ಣನ್ನು ಹಾಕ್ಕೊಡ್ಬೇಕು.
ಬೇರಿಗೆ ಮತ್ತು ಮಣ್ಣಿಗೆ ನೇರವಾಗಿ ಬಿಸಿಲು ತಾಗಬಾರ್ದು, ಹಾಗೂ ಇರಬೇಕು. ಆ ರೀತಿ ನಾವು ಈ ಗಿಡನ ಕಾಪಾಡ್ಕೋಬೇಕು. ಈ ಗಿಡಕ್ಕೆ ಬಿಸಿಲು ಅಂದರೆ ತುಂಬ ಭಯ, ಹಾಗಾಗಿ ಸತ್ತೋಗ್ಬಿಡತ್ತೆ ಬಿಸಿಲಲ್ಲಿ ಇಟ್ಟರೆ. ನೋಡಿ, ಈ ರೀತಿ ನೋಡಿ ಅಷ್ಟೊಂದು ಬೇರುಗಳು ತುಂಬಾ ಬಂದುಬಿಟ್ಟಿದೆ, ತುಂಬ ಆಗಿಬಿಟ್ಟಿದೆ. ಹಾಗಾಗಿ ನಾವು ಏನು ಮಾಡಬೇಕು ಅಂದರೆ ಮಣ್ಣನ್ನು ಲೂಸ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಇದು ನಾವು ಮೇಲೆ ಮಣ್ಣು ಹಾಕಿ ಕೊಟ್ಟ ಮೇಲೆ ಮೇಲೆ ಮತ್ತೆ ಬೇರು ಬರುತ್ತೆ. ಹಾಗಾಗಿ ನಾವು ನೆಡಬೇಕಾದ್ರೆ ಅರ್ಧ ಮಣ್ಣನ್ನು ಹಾಕಿ ನೆಟ್ಟಿರ್ತೀವಿ. ಈಗ ಸ್ವಲ್ಪ ತುಂಬ ಮಣ್ಣನ್ನು ಹಾಕಿ, ತುಂಬ ಅಂದರೆ ಕೆಳಗೆ ಉಕ್ಕೋ ಹಾಗೆ ಇರಬಾರ್ದು, ಸ್ವಲ್ಪ ಕಡಿಮೆ ಕಾಲಿಂಚಾದರೂ ಬಿಟ್ಟು ಮಣ್ಣನ್ನು ಹಾಕಿ ಮಲ್ಚಿಂಗ್ ಮಾಡಿಕೊಡ್ಬೇಕು. ನಾವು ಏನನ್ನಾದರೂ ಮಲ್ಚಿಂಗ್ ಮಾಡಿಕೊಡಿ. ನೀವು ತೆಂಗಿನ ನಾರು ಎಲ್ಲರ ಮನೆಗಳಲ್ಲೂ ಇರುತ್ತೆ, ಆ ತೆಂಗಿನ ನಾರನ್ನು ಮಲ್ಚಿಂಗ್ ಮಾಡ್ಬೋದು. ನಾವಿಲ್ಲಿ ಪಾಟಿಂಗ್ ಮಿಕ್ಸ್ಗೆ 50% ಕೊಕೊಪೀಟನ್ನು ಬಳಸ್ಕೋದ್ರಿಂದ ನಾವು ಸ್ವಲ್ಪ ಪ್ರಮಾಣದಲ್ಲಿ ಈ ಗಿಡನ ಬಚಾವ್ ಮಾಡ್ಕೋಬೋದು. ಇದಕ್ಕೆ ನೀರು ಜಾಸ್ತಿ ಬೇಕಾಗತ್ತೆ ಬೇಸಿಗೆಯಲ್ಲಿ, ಹಾಗಾಗಿ ನಾವು ಕೋಕೋಪೀಟನ್ನು ಜಾಸ್ತಿ ಹಾಕೋದ್ರಿಂದ ಈ ಗಿಡಕ್ಕೆ ನೀರು, ಕೋಕೋಪೀಟು ನೀರನ್ನು ಹಿಡಿದಿಟ್ಕೊಳ್ಳುತ್ತೆ. ಹಾಗಾಗಿ ಈ ಗಿಡಕ್ಕೆ ನಾವು ಕೋಕೋಪೀಟನ್ನು ಬಳಸ್ಬೋದು. ನಾನು ಕೋಕೋಪೀಟನ್ನು ಯಾವ ರೀತಿ ಮಾಡೋದು ಅಂತ ಒಂದು ವಿಡಿಯೋ ಹಾಕಿದ್ದೀನಿ. ಆ ವಿಡಿಯೋ ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಮನೆಯಲ್ಲೇ ಈಸಿಯಾಗಿ ಕೋಕೋಪೀಟನ್ನು ಮಾಡ್ಕೋಬೋದು. ನಾವು ಎಲ್ಲರ ಮನೆಗಳಲ್ಲೂ ತೆಂಗಿನಕಾಯಿನ ತಂದೇ ಇರ್ತೀವಿ, ಅದರಿಂದ ಮಾಡ್ಕೋಬೋದು. ನೋಡಿ, ಈ ರೀತಿ ಮಲ್ಚಿಂಗ್ ಕೂಡ ನಾವು ಅದರಿಂದನೇ ಮಾಡ್ಬೋದು. ನನಗೆ ಇಲ್ಲಿ ಈಸಿಯಾಗಿ ಚಾಲಿ ಸಿಪ್ಪೆ, ಅಡಿಕೆ ಸಿಪ್ಪೆ ಸಿಗೋದ್ರಿಂದ ನಾವು ಅದನ್ನೇ ಯೂಸ್ ಮಾಡ್ತೀನಿ. ನಿಮಗೆ ಏನು ಸಿಗುತ್ತೋ ಅದನ್ನು ಮಲ್ಚಿಂಗ್ ಮಾಡಿ. ಎಲೆಗಳನ್ನಾದರೂ, ಒಣಗಿದ ಎಲೆಗಳು ಸಿಗುತ್ತಲ್ಲ, ಒಣಗಿದ ಎಲೆಗಳನ್ನಾದರೂ ಮಲ್ಚಿಂಗ್ ಮಾಡಿ. ಏನನ್ನಾದರೂ ಮಲ್ಚಿಂಗ್ ಮಾಡಬೇಕು. ಹಾಗಿದ್ರೆ ಮಾತ್ರ ನೇರವಾಗಿ ಗಿಡಗಳಿಗೆ ಬಿಸಿಲು ತಾಗದೆ ಸ್ವಲ್ಪನಾದರೂ ಚೆನ್ನಾಗಿರುತ್ತೆ. ನಾನು ನೋಡಿ ಮುಂದಿನ ದಿನಗಳಲ್ಲಿ ಇದು ಹೇಗಿದೆ, ಈ ಗಿಡಗಳೆಲ್ಲ ಹೇಗಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ. ಎಲ್ಲ ಗಿಡಗಳಿಗೂ ನಾನು ಇದೇ ರೀತಿ ಮಾಡ್ಕೊಂಡಿದ್ದೀನಿ. ನೋಡಿ, ಮಣ್ಣನ್ನು ಪಾಟಿಂಗ್ ಮಿಕ್ಸನ್ನೇ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಯಾವುದೇ ರೀತಿ ಬರೀ ಮಣ್ಣನ್ನು ಹಾಕ್ಕೊಂಡಿಲ್ಲ, ಗೊಬ್ಬರ, ಮಣ್ಣು ಮತ್ತು ಕೋಕೋಪೀಟನ್ನು ಯೂಸ್ ಮಾಡ್ಕೋಬೋದು ನೀವು. ನಾನಿಲ್ಲಿ ಚಾಲಿ ಸಿಪ್ಪೆನ ಮಿಕ್ಸ್ ಮಾಡಿ ಹಾಕ್ಕೊಂಡಿರೋದ್ರಿಂದ ನಾನಿಲ್ಲಿ ಕೋಕೋಪೀಟನ್ನು ಬಳಸ್ಕೊಂಡಿಲ್ಲ. ನೀವು ಬೇಕಾದರೆ ಕೋಕೋಪೀಟನ್ನು ಕೂಡ 50% ಮಣ್ಣು, 50% ಗೊಬ್ಬರ, 50% ಕೋಕೋಪೀಟು ಹಾಕ್ಕೋಬೋದು ಇದಕ್ಕೆ. ನಾನು ಬೇರೆ ಯಾವುದೇ ಗಿಡಗಳಿಗೂ ಕೋಕೋಪೀಟನ್ನು ಸಜೆಸ್ಟ್ ಮಾಡಲ್ಲ, ಆದರೆ ನೀರ್ಸೋಣೆ ಗಿಡಗಳಿಗೆ ಕೋಕೋಪೀಟ್ ತುಂಬ ಒಳ್ಳೆಯದು, ಬಳಸ್ಬೋದು. ನೋಡಿ, ಎಲ್ಲ ಗಿಡಗಳಿಗೂ ನಾನು ಮಣ್ಣನ್ನು ಹಾಕಿ ಮೇಲೆ ಚಾಲಿ ಸಿಪ್ಪೆನ ಮಲ್ಚಿಂಗ್ ಮಾಡ್ತೀನಿ.
ಇದೇ ರೀತಿ ಮಾಡಿಕೊಂಡ್ರೆ ಸ್ವಲ್ಪ ದಿನನ ನಮ್ಮ ಗಿಡಗಳನ್ನು ಬಚಾವು ಮಾಡ್ಕೋಬೋದು. ಮತ್ತು ನಾವು ಈ ಗಿಡನ ಬಿಸಿಲಲ್ಲಿ ಇಡೋ ಹಾಗಿಲ್ಲ, ಆದಷ್ಟು ನೆರಳು ಎಲ್ಲಿದೆಯೋ ಅಲ್ಲಿ ಇಡಬೇಕು. ಹಾಗಂತ ಮನೆ ಒಳಗಡೆ ಇಟ್ಕೊಂಡ್ರೆ ಬರಲ್ಲ, ಸ್ವಲ್ಪ ಬೆಳಕಾದರೂ ಬೇಕು ಈ ಗಿಡಗಳಿಗೆ, ಬೆಳಕು ಬರಬೇಕು. ದಿನಕ್ಕೆ 1 ಗಂಟೆ ಬಿಸಿಲು ಬರದೇ ಹೋದ ಜಾಗದಲ್ಲಿ ಇಟ್ಟರೂ ಇದನ್ನು ತೊಂದರೆ ಇಲ್ಲ, ಬೆಳಕೊಂದಿದ್ದರೆ ಸಾಕು ಈ ಗಿಡಗಳಿಗೆ ಈ ಬೇಸಿಗೆಯಲ್ಲಿ. ಯಾಕಂದರೆ ವಾತಾವರಣದಲ್ಲಿ ಹೀಟ್ ಇರೋದ್ರಿಂದ ಅದೇ ಹೀಟು ಈ ಗಿಡಗಳಿಗೆ ಸಾಕಾಗತ್ತೆ, ಅದು ಹೆಚ್ಚಾಗತ್ತೆ ಅಂತ ಹೇಳ್ಬೋದು. ಅದಕ್ಕಾಗಿ ಹೊಸ ಗಿಡ ಇದ್ದರೆ ಅಷ್ಟೊಂದು ಗಿಡ ಸಾಯಲ್ಲ. ಅದಕ್ಕಾಗಿ ನಾನು ಈಗ ನಾವು ಈ ಕಟಿಂಗನ್ನೆಲ್ಲ ತೆಕ್ಕೊಂಡು ಹೊಸ ಗಿಡಗಳನ್ನು ಮಾಡ್ಕೊಳ್ಳಿ. ತುಂಬ ನೆರಳಲ್ಲೇ ಇಡಬೇಕು ಈ ಗಿಡನ, ಕಟಿಂಗನ್ನು ಬೆಳೆಸೋದಾದರೂ ಅಷ್ಟೇ. ನನ್ನ ಹತ್ರ ಕೇಳಿದರು ಒಬ್ಬರು, ನಮ್ಮನೇಲಿ ಬಿಸಿಲು ಬರಲ್ಲ, ನಾನು ಯಾವ ಗಿಡನ ಬೆಳೆಸ್ಬೋದು ಅಂತ. ಟೆಕ್ನೋಪೋ ಅಂತ ಅವ್ರದ್ದು ಚಾನಲ್ ಇದೆ, ಪೂರ್ಣಿಮಾ ಅವರು ಟೆಕ್ ವಿಡಿಯೋಗಳನ್ನು ಮಾಡ್ತಾರೆ. ನೀವು ಯಾರಾದರೂ ಅವರ ಚಾನಲ್ನ ನೋಡಿಲ್ಲ ಅಂದರೆ ನೋಡಿ, ತುಂಬ ಚೆನ್ನಾಗಿ ಯೂಟ್ಯೂಬನ್ನು ಹೇಗೆ ಮಾಡೋದು ಅನ್ನೋದನ್ನೆಲ್ಲ ಹೇಳ್ತಾರೆ. ಅವರು ಕೇಳಿದರು, ಪೂರ್ಣಿಮಾ ಅವರೇ, ಈ ಗಿಡನ ನಾವು ನೆರಳಲ್ಲಿ ತುಂಬ ಈಸಿಯಾಗಿ ತುಂಬ ಚೆನ್ನಾಗಿ ಬೆಳೆಸ್ಬೋದು, ಬಿಸಿಲಿದ್ದರೆ ಈ ಗಿಡಗಳಿಗೆ ಆಗಲ್ಲ. ಹಾಗಾಗಿ ನೀವು ಈ ಗಿಡ ಎಲ್ಲಾದರೂ ಸಿಕ್ಕರೆ ನರ್ಸರಿಗಳಲ್ಲಿ ಸಿಗಬಹುದು ಇದು ಅಲ್ವಾ, ಸಿಕ್ಕರೆ ತಂದು ನೆಟ್ಟುಕೊಳ್ಳಿ, ತುಂಬ ಚೆನ್ನಾಗಿ ಬೆಳೆಯುತ್ತೆ ಈ ಗಿಡಗಳು. ನೋಡಿ, ನಾವು ನೀರನ್ನು ಯಾವ ರೀತಿ ಹಾಕಬೇಕು, ಈ ಗಿಡಗಳಿಗೆ ನೀರು ತುಂಬ ಜಾಸ್ತಿ ಬೇಕಾಗತ್ತೆ. ನೋಡಿ, ನಾವು ಒಂದೇ ಯಾವುದೇ ಪಾಟಿಗಾದರೂ ಅಷ್ಟೇ ಸುತ್ತ ನೀರು ಹಾಕಬೇಕು, ನಾವು ಒಂದೇ ಕಡೆ ನೀರು ಹಾಕಬಾರ್ದು. ಇದಕ್ಕೆ ನಾವು ಸ್ವಲ್ಪ ದೊಡ್ಡ ಪಾಟನೇ ತಗೋಬೇಕಾಗತ್ತೆ, ತುಂಬ ಅಗಲವಾಗಿ ಬೆಳೆಯುತ್ತೆ. ಹಾಗಾಗಿ ನಾವು ಒಂದೇ ಕಡೆ ನೀರನ್ನು ಹಾಕಿದರೆ ಅದು ಎಲ್ಲ ಕಡೆ ಸ್ಪ್ರೆಡ್ ಆಗಲ್ಲ. ನೋಡಿ, ಈ ರೀತಿ ಶವರ್ ಥರ ಕೂಡ ನಾವು ಈ ಗಿಡಗಳಿಗೆ ನೀರು ಹಾಕಬೇಕು. ಯಾಕಂದರೆ ಇದು ಎಲೆಗಳಲ್ಲಿ ಕೂಡ ಆಹಾರವನ್ನು ತಯಾರಿಸೋದ್ರಿಂದ ನಾವು ಎಲೆಗಳಿಗೂ ಈ ಗಿಡಕ್ಕೆ ನೀರು ಹಾಕಬೇಕು. ನೋಡಿ, ಸುತ್ತ ಗಿಡದ ಸುತ್ತ ನೀರು ಹಾಕಬೇಕು. ನಾವು ಯಾವುದೇ ಗಿಡಕ್ಕಾದರೂ ಅಷ್ಟೇ ಒಂದೇ ಕಡೆ ನೀರು ಹಾಕಬಾರ್ದು, ಗಿಡದ ಸುತ್ತ ಹಾಕಬೇಕು. ಮತ್ತು ನಾವು ಕೆಲವು ಗಿಡಗಳಿಗೆ ಮಾತ್ರ ಈ ರೀತಿ ಎಲೆಗಳ ಮೇಲೆ ನೀರು ಹಾಕಬಾರ್ದು. ಈ ಗಿಡಗಳಿಗೆ ನಾವು ಎಲೆಗಳ ಮೇಲೆ ನೀರು ಹಾಕಿದರೆ ಏನೂ ಆಗಲ್ಲ, ತುಂಬ ಖುಷಿಯಾಗತ್ತೆ ಅದಕ್ಕೆ. ನೋಡಿ, ಚೆನ್ನಾಗಿ ಬರುತ್ತೆ ಎಲೆಗಳ ಮೇಲೆ ಕೂಡ ನಾವು ನೀರು ಹಾಕಿದರೆ. ಇದಕ್ಕೆ ನಾವು ಬೇಸಿಗೆಯಲ್ಲಿ 2 ಹೊತ್ತು, ಅಂದರೆ ಬೆಳಗ್ಗೆ ಮತ್ತು ಸಂಜೆ 2 ಟೈಮ್ ನೀರು ಹಾಕಿದರೂ ತುಂಬ ಚೆನ್ನಾಗಿ ಹೂ ಬಿಡತ್ತೆ ಇದು. ಈ ವಿಡಿಯೋದಲ್ಲಿ ಇಷ್ಟೊಂದು ವಿಷಯಗಳನ್ನು ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿಬಿಡಿ. ಇನ್ನೇನಾದರೂ ನಾನು ಮರೆತರೆ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀನಿ. Thank you for watching. Video ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಬಾಯ್.